ದಲಿತ ವಿರೋಧಿ ತಾಲೂಕಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ.
ಜೈ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ.
ಜೈ.
ಬಂಧುಗಳೇ, ಏನಿವತ್ತು ಮುಳಬಾಗಲ್ ನಗರದಲ್ಲಿ ಮುಳಬಾಗಲ್ ತಾಲೂಕಿನ 30 ಗ್ರಾಮ ಪಂಚಾಯಿತಿಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನವನ್ನ ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥ ಒಂದು ವಿಚಾರದಲ್ಲಿ 10ನೇ ದಿವಸದ ಪ್ರತಿಭಟನಾ ಧರಣಿ, ಅದರ ಜೊತೆಗೆ ಏನು ಸತತವಾಗಿ 4ನೇ ದಿನ ಉಪವಾಸ ಸತ್ಯಾಗ್ರಹವನ್ನು ಮುಂದುವರಿಸ್ಕೊಂಡು ಇವತ್ತು ಅಗ್ರಹಾರ ಗ್ರಾಮದ ಆರಗ್ರಹಾರ ಗ್ರಾಮದ ರಾಜೂರವರು ಉಪವಾಸ ಸತ್ಯಾಗ್ರಹನ ಆಚರಿಸ್ತಾ ಇದ್ದಾರೆ. ಏನು ಸಂಬಂಧಪಡ್ತಕ್ಕಂಥ ಅಧಿಕಾರಿಗಳು ಕೂಡಲೇ ಈ ಒಂದು ಭ್ರಷ್ಟಾಚಾರ ಏನು ನಡೆದಿದೆ, ಈ ಅನುದಾನ ಯಾಕೆ ದುರುಪಯೋಗ ಆಗಿದೆ, ಯಾರಿಂದ ದುರುಪಯೋಗ ಆಗಿದೆ, ಯಾರು ಈ ತಪ್ಪನ್ನು ಮಾಡಿದ್ದಾರೆ, ಇದನ್ನ ಕೂಡಲೇ ತನಿಖೆಗೂ ಒಳಪಡಿಸ್ಬೇಕು. ಏನು ಈ 2 ವರ್ಷದಲ್ಲಿ ಏನು ನೀವು ವರ್ಗ 1ರಿಂದ ಅನುದಾನ ಸಪ್ರೇಟ್ ಮಾಡಬೇಕಾಗಿತ್ತು 25 ಅನುದಾನಕ್ಕೆ, ಅದನ್ನು ಮಾಡದೇ ಇರತಕ್ಕಂಥ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ಜರುಗಿಸ್ಬೇಕು ಅಂತೇಳಿ ಹೋರಾಟ ನಡೀತಾ ಇದೆ. ಹೋರಾಟದ ಜೊತೆಗೆ ಮೇಲಿನ ಅಧಿಕಾರಿಗಳು ಉಸ್ತುವಾರಿಗಳಾಗಿರ್ತಾರೆ. ಇವತ್ತು ಎಲ್ಲ ಆನ್ಲೈನ್ ಅಂತೇಳಿ ತಾವು ನುಣುಚ್ಕೊಳ್ಳೋ ಮಟ್ಟದಲ್ಲಿದ್ದೀರಿ. ಆನ್ಲೈನ್ ಬಂದರೆ ಕೂಡ ಆನ್ಲೈನಲ್ಲಿ ಯಾವುದೇ ಅನುದಾನ ಇದಾಗ್ತಾ ಇದ್ರೆ ಕೂಡ ಅದ್ರಿಗೆ ಅಧಿಕಾರಿ ಯಾರು, ಮೇಲಿನ ಅಧಿಕಾರಿ ಯಾರಾಗಿರ್ತಾರೋ ಅವರು ಆ ಕಡೆ ಗಮನ ಕೊಡಬೇಕಾಗಿತ್ತು. ಇವತ್ತು ಪಂಚಾಯಿತಿಯಲ್ಲಿ ಕರ ವಸೂಲಿ ಆಗ್ತಕ್ಕಂಥ ಅನುದಾನವೆಲ್ಲನೂ ತಮ್ಮ ಗಮನಕ್ಕೆ ದಿನಕ್ಕೆ ಎಷ್ಟಾಗ್ತಾ ಇದೆ, ಎಷ್ಟು ಹೋಗ್ತಾ ಇದೆ ಅಂತೇಳಿ ತಮ್ಮ ಗಮನಕ್ಕೆ ಬರ್ತದೆ, ಸಂಬಂಧಪಡ್ತಕ್ಕಂಥ ತಾಲೂಕ್ ಪಂಚಾಯತಿ EO ಅವ್ರ ಗಮನಕ್ಕೆ, ನಂತರ CEO ಅವ್ರ ಗಮನಕ್ಕೂ ಹೋಗ್ತದೆ. ಆದರೆ ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಒಂದು 6,000 ಅಂತಂದರೆ ತಿಂಗಳಿಗೆ ಎಷ್ಟಾಯಿತು? 6 ಮೂರ್ಲಿ 18, 1,80,000 ರೂಪಾಯಿ ಆಯಿತು ತಿಂಗಳಿಗೆ ಒಂದು ಪಂಚಾಯಿತಿಯಿಂದ. ಅಂಥದ್ದು 30 ಪಂಚಾಯಿತಿಯಿಂದ 30 ಲಕ್ಷ ನಾವು ಮಿನಿಮಮ್ ಆಗಿ ಲೆಕ್ಕ ಮಾಡಿದ್ರೆ ಕೂಡ ನಮಗೆ 25%ಗೆ ಸೇರ್ಬೇಕಾಗಿರ್ತಕ್ಕಂಥ ಅನುದಾನ 30 ಲಕ್ಷದಲ್ಲಿ 25 ಲಕ್ಷ ನಮ್ಮ ದುಡ್ಡು ನಮಗೆ ಬರಬೇಕಾಗಿತ್ತು. ಎಲ್ಲಿ ಸ್ವಾಮಿ ತಾವು ಸಪ್ರೇಟ್ ಮಾಡಿದ್ದೀರಿ? ಸಪ್ರೇಟ್ ಮಾಡಲಿಲ್ಲ. ಸಪ್ರೇಟ್ ಮಾಡದೆ ತಾವು ತಮಗಿಷ್ಟ ಬಂದಂಗೆ ತಾವು ಮುಂದುವರ್ಸ್ಕೊಂಡು ಹೋಗಿದ್ದೀರಿ. ಆ ಒಂದು ಭ್ರಷ್ಟಾಚಾರನೇ ಇವತ್ತು ಇಲ್ಲಿ ನಮ್ಮ ಸಂಘಟನೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ಆ ಒಂದು ನಾಡಿ ಮಿಡಿತವನ್ನು ಹಿಡ್ಕೊಂಡು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಾವುಗಳು ದೀಪಾವಳಿ ಹಬ್ಬ ಬಂದಿದೆಯೋ ಇನ್ನೊಂದು ಹಬ್ಬ ಬಂದಿದೆಯೋ ತಾವು ಆ ಮನೆಗಳಲ್ಲಿ ಹಬ್ಬಗಳ ಆಚರಣೆ ಮಾಡ್ಕೊಳ್ತಾ ಇದ್ದೀರಿ. ಇಲ್ಲಿ ನಾವು ದಲಿತರಲ್ವಾ, ಹೆಂಗಾದ್ರೇನು ಹುಟ್ಟಿರೋದು ಭೂಮಿ ಮೇಲೇನೆ, ಬೆಳೆದಿರೋದು ಭೂಮಿ ಮೇಲೇನೆ, ಬಿದ್ದಿರೋದು ಬೀದಿಗಳ ಮೇಲೇನೆ, ಹೋರಾಟ ಮಾಡೋದು ಬೀದಿ ಮೇಲೇನೆ. ಇವತ್ತು ನಿಮ್ಮ ವಿರುದ್ಧ ಹೋರಾಟ ಮಾಡ್ಬೇಕಂತಾರೆ ಕೂಡ ಮನೆ ಬಿಟ್ಟು ನಾವು ತಾಲೂಕ್ ಪಂಚಾಯತಿ ಆವರಣದಲ್ಲಿ ಹೋರಾಟ ಮಾಡ್ಕೊಂಡು ಕೂತಿದ್ದೀವಿ. ಇದ್ರ ಬಗ್ಗೆ ತಮ್ಮ ಗಮನಕ್ಕೆ ಬಂದಿಲ್ವಾ ಸಂಬಂಧಪಡ್ತಕ್ಕಂಥ ಮೇಲಿನ ಅಧಿಕಾರಿಗಳು? ಅದರ ಜೊತೆ ಜಿಲ್ಲಾಧಿಕಾರಿ ಇಡೀ ಜಿಲ್ಲೆಯನ್ನ ಆಡಳಿತದ ಚುಕ್ಕಾಣಿಗೆ ಆಡಳಿತವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಕ್ಕಂಥ ಮಿಸ್ಟರ್ MR Ravi ಸಾಹೇಬ್ರೆ, ತಾವು ಇಷ್ಟೊತ್ತಿಗೆ ಏನ್ ನಡೀತಾ ಇದೆ ಜಿಲ್ಲೆಯಲ್ಲಿ ಅಂತೇಳಿ ತಾವು ಗಮನ ಹರಿಸ್ಬೇಕಾಗಿತ್ತು. ಗಮನ ಹರಿಸಿ ಇವತ್ತು ಏನು ಈ ಮುಳಬಾಗಿಲಲ್ಲಿ 30 ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರವನ್ನ ಸೂಕ್ತ ಕ್ರಮ ಕೈಗೊಳ್ಳುವಂಥ ಅಧಿಕಾರ ತಮ್ಮ ಕೈಯಲ್ಲೂ ಇದೆ. ಹೆಸರಿಗೆ ಮಾತ್ರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಲಿಕ್ಕೆ ಇವತ್ತು CEO ಅವರು ಇದ್ದಾರೆ, ನಾವು SC ಅಂತಾರೆ, ಜಿಲ್ಲಾಧಿಕಾರಿಗಳು ತಾವಿದ್ದೀರಿ, ತಾವು SC ಅಂತೀರಿ, AC ಆಗಿರ್ತಕ್ಕಂಥವ್ರು ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಕ್ಕಂಥವ್ರು ತಾವು ಹೆಣ್ಮಗಳಿದ್ದೀರಿ, ತಾವೂ ST ಅಂತೀರಿ, ಸಂಬಂಧಪಡ್ತಕ್ಕಂಥ PDOಗಳು ಸುಮಾರು ಜನ SC association ಮಾಡ್ಕೊಂಡಿದ್ದೀರಿ. ತಮಗೆ ಪದೇ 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 ಹೇಳ್ತಾ ಇದ್ದೀವಿ, ನಮ್ಮ ಅನುದಾನನೇ ನಿಮಗೆ ಸಿಕ್ಕಿದೆಯಾ ದುರುಪಯೋಗ ಮಾಡೋದಕ್ಕೆ? ಆಳುವ ಸರ್ಕಾರ ಹಿಂದೊಂದು ಸಾರಿ ಹೇಳಿದೆ, ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನವನ್ನ ಸರಿಯಾದ ರೀತಿಯಲ್ಲಿ ನೀವು ಅದನ್ನ ಖರ್ಚು ಮಾಡಲಿಲ್ಲ ಅಂತಂದ್ರೆ, ಸರಿಯಾದ ಒಂದು ವ್ಯವಸ್ಥೆಯಲ್ಲಿ ನೀವು ಅದನ್ನ ಅಕೌಂಟ್ ತಗೊಂಡ್ಬರ್ಲಿಲ್ಲ ಅಂತಂದ್ರೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಅವ್ರ ಮೇಲೆ FIR ಮಾಡಿ ಅಂತೇಳಿ ಇನ್ನೊಂದು ಸಾರಿ ಸರ್ಕಾರನೇ ಹೇಳಿದೆ. ಇವತ್ತು ತಾವು ನಿದ್ದೆ ಮಾಡ್ತಾ ಇದ್ದೀರಿ. ಇಷ್ಟೆಲ್ಲ ಅನಾನುಕೂಲಗಳಾಗಿದೆ ಅಂತಂದ್ರೆ ಕೂಡ ತಾವು ಯಾವೊಂದು ಗಮನ ಕೊಡದೆ ತಾವು ಏನು ಆಮೆ ಗತಿಯಲ್ಲಿ ತಾವು ನಿದ್ರೆ ಮಾಡ್ತಾ ಇದ್ದೀರಿ. ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗ್ತದೆ ಏನು ಅಂತೇಳಿ. ಆದ್ರೆ ನಾಳೆಯಿಂದ ಏನು ನಮ್ಮ ಸಂಘಟನೆ ಏನು ಇವತ್ತಿನವರೆಗೂ ಒಬ್ಬರಂತೆ ಉಪವಾಸ ಸತ್ಯಾಗ್ರಹ ಮಾಡ್ಕೊಂಡ್ ಬಂದಿದ್ದಾರೆ. ನಾಳೆಯಿಂದ 5-5 ಜನನೋ ಏನೋ ಅಂತೇಳಿ ಇವತ್ತು ತೀರ್ಮಾನ ಆಗುತ್ತೆ. 5 ಜನ ಒಂದು ದಿನ ಅಲ್ಲ, ನಿರಂತರವಾಗಿ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಒಂದು ಇದರಲ್ಲಿ ಏನಾದರೂ ಹೆಚ್ಚು ಕಡಿಮೆಗಳಾಯಿತು ಅಂತಂದ್ರೆ ತಾಲೂಕ್ ಪಂಚಾಯತಿ ಇಒ ಅವರು ಕಾರಣರಾಗ್ತಾರೆ, ತಾಲೂಕು ಜಿಲ್ಲಾ ಪಂಚಾಯತಿ ಸಿಇಒ ಅವರು ಕಾರಣರಾಗ್ತಾರೆ, ಜಿಲ್ಲೆಗೆ ಒಳಪಡ್ತಕ್ಕಂಥ MR Ravi ಸಾಹೇಬರು ಕೂಡ ಕಾರಣರಾಗ್ತಾರೆ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಒಂದು ಮಾಧ್ಯಮದ ಮುಖಾಂತರ ಸಂದೇಶವನ್ನ ರವಾನಿಸ್ತಾ ಇದ್ದೀವಿ. ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಂಡು ನೀವು ಅಮಾನತುಗೊಳಿಸ್ತಿರೋ ಇಲ್ಲ ಇನ್ನೊಂದು ಇನ್ನೊಂದು ಮಾಡ್ತಿರೋ ಅದು ನಮಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನಮಗೆ ನ್ಯಾಯ ಕೊಡಬೇಕು. ನ್ಯಾಯ ಸಿಗೋ ತನಕ ನಿರಂತರವಾಗಿ ಹೋರಾಟ ನಡೀತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಮತ್ತೆ ನನ್ನ ಬಂಧು ಬಳಗಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.